ನಮ್ಮ ದೇಶದಲ್ಲ, ಇಡೀ ಪ್ರಪಂಚದಲ್ಲೇ ಪ್ರಾಪರ್ antiviral drugs ಇಲ್ಲ. HIV ಬಿಟ್ಟರೆ HIVಗೆ ಸಾಕಷ್ಟು ರಿಸರ್ಚ್ ಆಗಿದೆ, ಅದು ಕೂಡ ವೈರಲ್ ಡಿಸೀಸು. ಸೊ ಅದಕ್ಕೆ ಡ್ರಗ್ಸ್ ಇದ್ದಾವೆ. ಬಟ್ ಅನ್ಫಾರ್ಚುನೇಟ್ಲಿ ಯಾವಕ್ಕೂ ಕೂಡ ಸ್ಪೆಸಿಫಿಕ್ antiviral drug ಇಲ್ಲ. ಅವು ನಾವೇನು ಮಾಡ್ತೀವಿ ಅಂದರೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತೀವಿ. ಅಂದರೆ ಸಿಂಪ್ಟಮ್ ಟ್ರೀಟ್ ಮಾಡೋದು. ಇವಾಗ ಜ್ವರ ಇದೆ, ಜ್ವರ ಆ್ಯಕ್ಚುಲಿ ಜ್ವರ ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್ ನಾವು ಕರೆಕ್ಟಾಗಿ ಡಾಕ್ಟ್ರುಗಳು ಹೇಳಬೇಕು ಅಂದರೆ, ಯಾಕಂದರೆ ಜ್ವರ ಇರೋವರೆಗೂ ವೈರಸ್ಗೆ ಒಳ್ಳೆ ಅಟ್ಮಾಸ್ಫಿಯರ್ ಅಲ್ಲ, ವೈರಸ್ಗಳು ಮಲ್ಟಿಪ್ಲೈ ಆಗೋಕ್ಕಾಗಲ್ಲ. ಬಟ್ ಏನು ಮಾಡೋದು, ಜ್ವರ ಜಾಸ್ತಿ ಆದರೆ ತಲೆನೋವು ಜಾಸ್ತಿ ಆಗುತ್ತೆ, ಮಕ್ಕಳಲ್ಲಿ 104 ಡಿಗ್ರಿಗೆ ಹೋದರೆ ಫಿಟ್ಸ್ ಬರುತ್ತೆ. ಆದ್ದರಿಂದ ಜ್ವರ ಟ್ರೀಟ್ ಮಾಡ್ತೀವಿ. ಜ್ವರ ಟ್ರೀಟ್ ಮಾಡಲಿಕ್ಕೆ ನಮ್ಮ ಹತ್ರ ಇರೋದು ಒಂದೇ ಪ್ಯಾರಾಸೆಟಮಾಲ್. ಆ್ಯಂಡ್ ಜ್ವರಗೆ ಯಾವತ್ತೂ ಕೂಡ ತೆಳು ಬಟ್ಟೆ ಹಾಕಿ, ಬಟ್ಟೆ ತೆಗೆದು ಕಂಕುಳು ಹಣೆ ಎಲ್ಲ ಒರೆಸಿ ಅಂತ ಹೇಳ್ತೀವಿ. ಆ್ಯಂಡ್ ತುಂಬ ಪೇಯ್ನ್ ಇರುತ್ತೆ. ಈ paracetamol both pain killer and antipyretic ಅಂತೀವಿ. ಜ್ವರನೂ ಕಡಿಮೆ ಮಾಡುತ್ತೆ, ನೋವು ಕಡಿಮೆ ಮಾಡುತ್ತೆ.